Word document ಒಳಗೆ ಒಂದು ಸೀಕ್ರೆಟ್ ಕಂಟ್ರೋಲ್ ಪ್ಯಾನಲ್ ಇವೆ ಅಂತ ಗೊತ್ತಾ? ಅದೇ View Tab. ಬನ್ನಿ, ಇವತ್ತು ಅದರೊಳಗಿನ ಪವರ್ ಏನು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಹೀಗಂತಾದ್ರೂ ಆಗಿದ್ಯಾ? ಒಂದು ಪರ್ಫೆಕ್ಟ್ ಡಾಕ್ಯುಮೆಂಟ್ ರೆಡಿ ಮಾಡಿರ್ತೀವಿ, ಆದ್ರೆ ಪ್ರಿಂಟ್ ತಗೊಂಡಾಗ ಅಯ್ಯೋ, ಪೂರ್ತಿ ಬೇರೆ ತರಾನೇ ಕಾಣ್ತಾ ಇರುತ್ತೆ. ಎಷ್ಟೊಂದು ಸಲ ಹೀಗಾಗುತ್ತೆ ಅಲ್ವಾ? ನಿಜಕ್ಕೂ ತುಂಬಾನೇ ಬೇಜಾರಾಗುತ್ತೆ. ಹಾಗಿದ್ರೆ ಸಮಸ್ಯೆ ಎಲ್ಲಿದೆ? ನಾವು ಬರೆದ ವಿಷಯದಲ್ಲ? ಇಲ್ಲ, ಸಮಸ್ಯೆ ಇರೋದು ನಾವು ಡಾಕ್ಯುಮೆಂಟನ್ನು ನೋಡುವ ರೀತಿಯಲ್ಲಿ. ಇಲ್ಲೇ ನೋಡಿ, View Tab ಅನ್ನೋದು ಒಂದು ಡೈರೆಕ್ಟರ್ ಚೇರ್ ಇದ್ದ ಹಾಗೆ. ಇದು ಕಂಟೆಂಟನ್ನೂ ಬದಲಾಯಿಸಲ್ಲ, ಆದ್ರೆ ನಮ್ಮ ಡಾಕ್ಯುಮೆಂಟ್ ಸ್ಕ್ರೀನ್ ಮೇಲೆ ಹೇಗೆ ಕಾಣಿಸ್ಬೇಕು ಅನ್ನೋದನ್ನ ಪೂರ್ತಿಯಾಗಿ ಕಂಟ್ರೋಲ್ ಮಾಡುತ್ತೆ. ಸರಿ, ಒಬ್ಬ ಡೈರೆಕ್ಟರ್ ಆಗಿ ನಮ್ಮ ಮೊದಲ ಕೆಲ್ಸ ಏನು? ಸರಿಯಾದ ಕ್ಯಾಮ್ರಾ ಲೆನ್ಸ್ ಆಯ್ಕೆ ಮಾಡೋದು ಅಲ್ವಾ? ಅದೇ ರೀತಿ ವರ್ಡ್ನಲ್ಲಿ ನಮ್ಮ ಕೆಲ್ಸಕ್ಕೆ ತಕ್ಕ ಹಾಗೆ ಸರಿಯಾದ ವ್ಯೂ ಅಥವಾ ನೋಟವನ್ನ ಆರಿಸ್ಕೊಳ್ಬೇಕು. ಪ್ರತಿಯೊಂದು ಕೆಲ್ಸಕ್ಕೂ ಇಲ್ಲಿ ಒಂದೊಂದು ಸ್ಪೆಷಲ್ ವ್ಯೂ ಇದೆ. ಸಾಮಾನ್ಯವಾಗಿ ನಾವು ವರ್ಡ್ ಓಪನ್ ಮಾಡಿದ ತಕ್ಷಣ ಕಾಣಿಸೋದೇ ಈ Print Layout View. ಇದರ ಕಾನ್ಸೆಪ್ಟ್ ತುಂಬಾನೇ ಸಿಂಪಲ್. ಸ್ಕ್ರೀನ್ ಮೇಲೆ ಡಾಕ್ಯುಮೆಂಟ್ ಹೇಗೆ ಕಾಣಿಸುತ್ತೋ, ಪ್ರಿಂಟ್ ತೆಗೆದಾಗ ಪೇಪರ್ ಮೇಲೂ ನಿಖರವಾಗಿ ಹಾಗೇನೆ ಕಾಣುತ್ತೆ. ಮಾರ್ಜಿನ್ಗಳು, ಚಿತ್ರಗಳು ಎಲ್ಲವೂ ಇದ್ದ ಹಾಗೆ. ಹಾಗಾದ್ರೆ ಇದನ್ನ ಯಾವಾಗ ಬಳಸಬೇಕು? ಡಾಕ್ಯುಮೆಂಟ್ನ ಫೈನಲ್ ಡಿಸೈನ್ ಮಾಡುವಾಗ, ಫೋಟೋಗಳನ್ನ ಸರಿಯಾದ ಜಾಗದಲ್ಲಿ ಇಡುವಾಗ, ಅಥವಾ ಪ್ರಿಂಟ್ ಕೊಡುವ ಮುನ್ನ ಕೊನೆಯ ಸಲ ಎಲ್ಲವೂ ಪರ್ಫೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡಲು ಈ Print Layout View ಬೆಸ್ಟ್. ಈಗ ಇದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾದ ಇನ್ನೊಂದು ವ್ಯೂ ನೋಡೋಣ. ಅದೇ Draft View. ಇದನ್ನ ಸ್ಪೀಡ್ಗಾಗಿ ಮಾಡಿರೋದು. ಇಲ್ಲಿ ಚಿತ್ರಗಳು, ಕಾಲಂಗಳು, ಹೆಡರ್, ಫುಟರ್ ಅಂತ ಯಾವುದೇ ಡಿಸ್ಟ್ರಾಕ್ಷನ್ ಇರಲ್ಲ. ಬರೀ ಟೆಕ್ಸ್ಟ್ ಮೇಲೆ, ಅಂದ್ರೆ ಬರಹದ ಮೇಲೆ ಮಾತ್ರ ಫೋಕಸ್ ಮಾಡಲು ಇದು ಸಹಾಯ ಮಾಡತ್ತೆ. ಫಾಸ್ಟಾಗಿ ಟೈಪ್ ಮಾಡಬೇಕು ಅಥವಾ ಡಿಸೈನ್ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಬರೀ ಕಂಟೆಂಟ್ ಸರಿ ಮಾಡಬೇಕು ಅಂದಾಗ ಡ್ರಾಫ್ಟ್ ವ್ಯೂಗೆ ಶಿಫ್ಟ್ ಆಗಿ. ಇದರಿಂದ ಕೆಲಸದ ವೇಗ ಗಣನೀಯವಾಗಿ ಹೆಚ್ಚಾಗುತ್ತೆ. ಬರಹಗಾರರಿಗೆ ಇದೊಂದು ವರದಾನ ಅಂತಾನೆ ಹೇಳಬಹುದು. ಸರಿ, ನಮ್ಮ ಲೆನ್ಸ್ ಆಯ್ಕೆ ಆಯ್ತು. ಈಗ ನಮ್ಮ ಡಾಕ್ಯುಮೆಂಟ್ಗೆ ಒಂದು ಬ್ಲೂ ಪ್ರಿಂಟ್ ಹಾಕೋಣ. ಅಂದ್ರೆ ಡಾಕ್ಯುಮೆಂಟ್ ಅನ್ನು ಅಚ್ಚುಕಟ್ಟಾಗಿ, ನಿಖರವಾಗಿ ಕಟ್ಟಲು ಸಹಾಯ ಮಾಡುವ ಕೆಲವು ಟೂಲ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಗಮನಿಸಿ, Ruler ಮತ್ತು ಗ್ರಿಡ್ ಲೈನ್ಸ್. Ruler ಅಂದ್ರೆ ನಮ್ಮ ಸ್ಕೇಲ್ ಇದ್ದ ಹಾಗೆ, ಗ್ರಿಡ್ ಲೈನ್ಸ್ ಅಂದ್ರೆ ಗ್ರಾಫ್ ಪೇಪರ್ ಇದ್ದ ಹಾಗೆ. ಇವೆರಡೂ ಸೇರಿ ನಮ್ಮ ಟೆಕ್ಸ್ಟ್, ಚಿತ್ರಗಳು ಎಲ್ಲವನ್ನೂ ಲೈನ್ಗೆ ಸರಿಯಾಗಿ ಪರ್ಫೆಕ್ಟ್ ಆಗಿ ಜೋಡಿಸಲು ಸಹಾಯ ಮಾಡುತ್ತವೆ. ಇದರಿಂದ ಡಾಕ್ಯುಮೆಂಟ್ ನೋಡೋಕೆ ತುಂಬಾನೇ ಪ್ರೊಫೆಷನಲ್ ಆಗಿ ಕಾಣುತ್ತೆ.
ಒಂದು ನೂರು ಪುಟದ ಡಾಕ್ಯುಮೆಂಟ್ ಇದ್ರೆ ಅದರಲ್ಲಿ ಒಂದು ನಿರ್ದಿಷ್ಟ ವಿಭಾಗವನ್ನ ಹುಡ್ಕೋದು ಎಷ್ಟು ಕಷ್ಟ ಅಲ್ವಾ? ಇಲ್ಲೇ ನೋಡಿ, Navigation Pane ಅನ್ನೋದು ಒಂದು ಜಿಪಿಎಸ್ ತರ ಕೆಲಸ ಮಾಡುತ್ತೆ. ಇದು ಡಾಕ್ಯುಮೆಂಟ್ನಲ್ಲಿರೋ ಎಲ್ಲಾ ಹೆಡಿಂಗ್ಗಳ ಲಿಸ್ಟ್ ತೋರಿಸುತ್ತೆ. ಒಂದೇ ಕ್ಲಿಕ್ನಲ್ಲಿ ಎಲ್ಲಿಗ್ ಬೇಕೋ ಅಲ್ಲಿಗೆ ಜಂಪ್ ಮಾಡ್ಬೋದು. ಅಷ್ಟೇ ಅಲ್ಲ, ನ್ಯಾವಿಗೇಷನ್ ಪೇನ್ನಲ್ಲಿ ಇನ್ನೊಂದು ಸೂಪರ್ ಫೀಚರ್ ಇದೆ, ಅದೇ ಪೇಜ್ ಥಂಬ್ನೇಲ್ಸ್. ಈ ಮೂರು ಸಿಂಪಲ್ ಸ್ಟೆಪ್ಸ್ ಫಾಲೋ ಮಾಡಿದ್ರೆ ನಮ್ಮ ಡಾಕ್ಯುಮೆಂಟ್ನ ಎಲ್ಲಾ ಪೇಜ್ಗಳ ಒಂದು ಚಿಕ್ಕ ನೋಟ ಕಾಣಿಸುತ್ತೆ. ಇದರಿಂದ ಪೇಜಿಂದ ಪೇಜ್ಗೆ ಹೋಗೋದು ತುಂಬಾನೇ ಸುಲಭ. ಈಗ Zoom ಟೂಲ್ಸ್ ಬಗ್ಗೆ ಮಾತಾಡೋಣ. ಅಂದ್ರೆ ನಮ್ಮ ಕೆಲ್ಸವನ್ನ ಹತ್ತಿರದಿಂದ ಅಥವಾ ದೂರದಿಂದ ನೋಡಲು ಒಂದು ಪರ್ಫೆಕ್ಟ್ ವಿಜುವಲ್ ಪರ್ಸ್ಪೆಕ್ಟಿವ್ ಪಡ್ಕೊಳ್ಳಕ್ಕೆ ಇವು ಹೆಲ್ಪ್ ಮಾಡುತ್ತವೆ. ಇಲ್ಲಿ ಒಂದು ತುಂಬಾನೇ ಮುಖ್ಯವಾದ ವ್ಯತ್ಯಾಸವನ್ನ ನಾವು ಅರ್ಥ ಮಾಡ್ಕೋಬೇಕು. ಅದೇನಂದ್ರೆ, ಝೂಮ್ ಮಾಡೋದು ಬೇರೆ, ಫಾಂಟ್ ಸೈಜ್ ದೊಡ್ಡದು ಮಾಡೋದು ಬೇರೆ. ಎಷ್ಟೋ ಜನರಿಗೆ ಇದರಲ್ಲಿ ಕನ್ಫ್ಯೂಷನ್ ಆಗತ್ತೆ. ನೋಡಿ, ಝೂಮ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ಕಾಣೋದಷ್ಟೇ ಬದಲಾಗೋದು, ಅದು ತಾತ್ಕಾಲಿಕ. ಪ್ರಿಂಟ್ ತೆಗೆದಾಗ ಅದರ ಮೇಲೆ ಯಾವ ಪರಿಣಾಮನೂ ಇರಲ್ಲ. ಆದರೆ ನಾವು ಫಾಂಟ್ ಸೈಜ್ ಬದಲಾಯಿಸಿದ್ರೆ ಅದು ಅಕ್ಷರಗಳ ನಿಜವಾದ ಗಾತ್ರವನ್ನೇ ಬದಲಾಯಿಸುತ್ತೆ. ಇದು ಪರ್ಮನೆಂಟ್, ಅಂದ್ರೆ ಪ್ರಿಂಟ್ನಲ್ಲೂ ದೊಡ್ಡ ಅಕ್ಷರಗಳೇ ಬರುತ್ತೆ. ಈ ಒಂದು ವಾಕ್ಯವನ್ನ ಚೆನ್ನಾಗಿ ನೆನಪಿಟ್ಟುಕೊಳ್ಳಿ. ಸ್ಕ್ರೀನ್ ಮೇಲೆ ಅಕ್ಷರಗಳು ಚಿಕ್ಕದಾಗಿ ಕಂಡ್ರೆ ಝೂಮ್ ಬಳಸಿ. ಅದೇ ಪ್ರಿಂಟಲ್ಲಿ ಅಕ್ಷರಗಳು ದೊಡ್ಡದಾಗಿ ಬರ್ಬೇಕು ಅಂದ್ರೆ ಫಾಂಟ್ ಸೈಜ್ ಬದಲಾಯಿಸಿ. ಇದೇ ಇವೆರಡರ ನಡುವಿನ ಪ್ರಮುಖ ವ್ಯತ್ಯಾಸ. ಸರಿ, ಒಂದು ಡಾಕ್ಯುಮೆಂಟ್ನ ನೋಟವನ್ನು ಸರಿಪಡಿಸೋದು ಒಂದು ಕಡೆ, ಆದ್ರೆ ಒಂದೇ ಸಲಕ್ಕೆ ಎರಡು ಮೂರು ಡಾಕ್ಯುಮೆಂಟ್ಗಳ ಜೊತೆ ಕೆಲಸ ಮಾಡ್ಬೇಕಾದ್ರೆ ಏನ್ ಮಾಡೋದು? ಅದಕ್ಕಾಗಿಯೇ ಇರೋದು ಈ ಮಲ್ಟಿಟಾಸ್ಕಿಂಗ್ ಟೂಲ್ಸ್. ಒಂದು ದೊಡ್ಡ ಡಾಕ್ಯುಮೆಂಟ್ನಲ್ಲಿ ಕೆಲಸ ಮಾಡ್ತಿದ್ದೀವಿ ಅನ್ಕೊಳ್ಳಿ. ಮೊದಲನೇ ಚಾಪ್ಟರ್ ನೋಡ್ತಾ ಹತ್ತನೇ ಚಾಪ್ಟರ್ನಲ್ಲಿ ಏನೋ ಬರೀಬೇಕು. ಆಗ ಸ್ಪ್ಲಿಟ್ ಆಪ್ಷನ್ ಬಳಸಿದ್ರೆ ಸ್ಕ್ರೀನ್ ಎರಡು ಭಾಗವಾಗಿ ಎರಡು ಕಡೆ ಸ್ವತಂತ್ರವಾಗಿ ಕೆಲಸ ಮಾಡಕ್ಕೆ ಅವಕಾಶ ಸಿಗತ್ತೆ. ಈಗ ಎರಡು ಬೇರೆ ಬೇರೆ ಡಾಕ್ಯುಮೆಂಟ್ಗಳನ್ನು ಹೋಲಿಕೆ ಮಾಡಬೇಕು ಅಂದಾಗ ವ್ಯೂ ಸೈಡ್ ಬೈ ಸೈಡ್ ಅನ್ನೋದು ಬೆಸ್ಟ್ ಆಪ್ಷನ್. ಇದು ಎರಡೂ ಫೈಲ್ಗಳನ್ನು ಅಕ್ಕಪಕ್ಕದಲ್ಲಿ ಓಪನ್ ಮಾಡುತ್ತೆ. ಇದರಿಂದ ವ್ಯತ್ಯಾಸಗಳನ್ನ ಸುಲಭವಾಗಿ ಕಂಡುಹಿಡಿಯಬಹುದು. ಇದರಲ್ಲೊಂದು ಸಣ್ಣ ಮ್ಯಾಜಿಕ್ ಕೂಡ ಇದೆ. ಸಿಂಕ್ರನಸ್ ಸ್ಕ್ರೋಲಿಂಗ್ ಆನ್ ಮಾಡಿದ್ರೆ ಒಂದು ಡಾಕ್ಯುಮೆಂಟ್ ಸ್ಕ್ರೋಲ್ ಮಾಡಿದಾಗ ಇನ್ನೊಂದು ಡಾಕ್ಯುಮೆಂಟ್ ಕೂಡ ಅದರ ಜೊತೆ ಜೊತೆಯಲ್ಲೇ ಸ್ಕ್ರೋಲ್ ಆಗುತ್ತೆ. ಇದರಿಂದ ಹೋಲಿಕೆ ಮಾಡೋ ಕೆಲ್ಸ ಇನ್ನಷ್ಟು ಸುಲಭ ಆಗುತ್ತೆ ಅಲ್ವಾ? ಒಂದೇ ಸಲಕ್ಕೆ ಹಲವು ಡಾಕ್ಯುಮೆಂಟ್ಗಳ ಜೊತೆ ಕೆಲಸ ಮಾಡೋದು ಸ್ಮಾರ್ಟ್ ವರ್ಕ್. ಆದ್ರೆ ಪದೇ ಪದೇ ಮಾಡೋ ಒಂದೇ ತರದ ಕೆಲ್ಸಗಳನ್ನ ಹೇಗೆ ನಿಭಾಯಿಸೋದು? ಅದಕ್ಕೆ ಉತ್ತರ ಆಟೋಮೇಷನ್. ಮ್ಯಾಕ್ರೋ ಅಂದ್ರೆ ಏನು? ತುಂಬಾನೇ ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ನಾವು ಮಾಡೋ ಕೆಲ್ಸಗಳನ್ನ ರೆಕಾರ್ಡ್ ಮಾಡೋ ಒಂದು ಟೂಲ್. ನಮ್ಮ ಕ್ಲಿಕ್ಸ್, ನಮ್ಮ ಟೈಪಿಂಗ್ ಎಲ್ಲವನ್ನೂ ರೆಕಾರ್ಡ್ ಮಾಡಿಕೊಂಡು ಆಮೇಲೆ ಒಂದೇ ಒಂದು ಬಟನ್ ಒತ್ತಿದರೆ ಸಾಕು, ಆ ಎಲ್ಲ ಕೆಲ್ಸಗಳನ್ನ ಅದೇ ಆಟೋಮ್ಯಾಟಿಕ್ ಆಗಿ ಮಾಡಿ ಮುಗಿಸುತ್ತೆ. ಉದಾಹರಣೆಗೆ, ಪ್ರತಿದಿನ ಒಂದು ನಿರ್ದಿಷ್ಟ ರೀತಿಯ ಟೇಬಲ್ ಹಾಕ್ಬೇಕು ಅಥವಾ ಒಂದೇ ತರಹದ ಫಾರ್ಮ್ಯಾಟಿಂಗ್ ಮಾಡಬೇಕು ಅಂತಿದ್ರೆ ಅದಕ್ಕೊಂದು ಮ್ಯಾಕ್ರೋ ರೆಕಾರ್ಡ್ ಮಾಡಿ ಇಟ್ಕೋಬಹುದು. ಇದ್ರಿಂದ ನಮ್ಮ ಅಮೂಲ್ಯವಾದ ಸಮಯ ಉಳಿಯುತ್ತೆ ಮತ್ತೆ ತಪ್ಪುಗಳಾಗೋ ಸಾಧ್ಯತೆಯೂ ಕಡಿಮೆ.
ಹಾಗಾಗಿ ನಾವು ತಿಳಿದುಕೊಳ್ಳಬೇಕಾದ ಪ್ರಮುಖ ವಿಷಯ ಏನಂದ್ರೆ, View Tab ಅನ್ನೋದು ಸುಮ್ನೆ ಡಾಕ್ಯುಮೆಂಟ್ ನೋಡಕ್ಕಿರೋ ಜಾಗ ಅಲ್ಲ. ಬದಲಾಗಿ ಇದು ನಮ್ಮ ಕೆಲಸವನ್ನ ಸ್ಮಾರ್ಟ್ ಆಗಿ, ಫಾಸ್ಟ್ ಆಗಿ ಮತ್ತು ಪೂರ್ತಿ ಕಂಟ್ರೋಲ್ನೊಂದಿಗೆ ಮಾಡಲು ಇರೋ ಒಂದು ಕಮಾಂಡ್ ಸೆಂಟರ್. ಈಗ ಈ ಎಲ್ಲ ಟೂಲ್ಸ್ ಬಗ್ಗೆ ಗೊತ್ತಾಯ್ತಲ್ವಾ? ಹಾಗಿದ್ರೆ ನಮ್ಮ ಕೆಲಸವನ್ನ ಇನ್ನಷ್ಟು ಸುಲಭ ಮಾಡ್ಕೊಳ್ಳೋಕೆ ಇದರಲ್ಲಿ ಯಾವ ಫೀಚರ್ನ ಮೊದಲು ಟ್ರೈ ಮಾಡೋಣ ಅಂತ ಅನಿಸ್ತಿದ್ಯಾ? Navigation ಪೇನ್, ಸ್ಪ್ಲಿಟ್ ಸ್ಕ್ರೀನ್ ಅಥವಾ ಪವರ್ಫುಲ್ ಆದ ಮ್ಯಾಕ್ರೋನಾ? ಆಯ್ಕೆ ಯಾವುದೇ ಇರ್ಲಿ, ನಮ್ಮ ಕೆಲಸದ ರೀತಿ ಖಂಡಿತವಾಗಿಯೂ ಬದಲಾಗುತ್ತೆ.